ಇದು ಅಕ್ರಮ ಚುನಾವಣೆ ಚುನಾವಧಿಕಾರಿ ಮಾಡಿದ ಅಕ್ರಮ ಚುನಾವಣೆ ಚುನಾವಣೆ ಎಸ್ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಜಟಾಪಟಿ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆಯಲ್ಲಿ ಒಂದು ಬಣದಿಂದ ಗೋಲ್ ಮಾಲ್ ರೊಚ್ಚಿ ಗೆದ್ದ ಮತ್ತೊಂದು ಬಣ ಸ್ಥಳದಿಂದ ಕಾಲ್ಕಿತ್ತ ಚುನಾವಣಾ ಅಧಿಕಾರಿಗಳು ಎಸ್ ಇದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಯ ಜಟಾಪಟಿ ಮುಂದಿನ ತಿಂಗಳು ನೌಕರರ ಸಂಘದ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿತ್ತು ಇವತ್ತು ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನವಾಗಿತ್ತು ಅಧಿಕಾರಿಗಳು ನಾಮಪತ್ರಗಳನ್ನು ಗೋಲ್ಮಾಲ್ ಮಾಡಿದ್ದಾರೆಂಬ ಗಂಭೀರ ಆರೋಪಗಳು ಕೇಳಿಬಂದಿದ್ದು ಸ್ಥಳದಲ್ಲಿ ಕೆಲ ಕಾಲ ಉದ್ವಿಗ್ನದ ಪರಿಸ್ಥಿತಿ ನಿರ್ಮಾಣವಾಗಿತ್ತು ಐದು ವರ್ಷಕ್ಕೊಮ್ಮೆ ನಡೆಯುವ ಚುನಾವಣೆ ಇದಾಗಿದ್ದು ಚುನಾವಣಾಧಿಕಾರಿಗಳೇ ಅಕ್ರಮ ಎಸಗಿದ್ದಾರೆ ಕಾಣದ ಕೈಗಳ ಕುತಂತ್ರದಿಂದ ನಾಮಪತ್ರಗಳನ್ನು ಗೋಲ್ಮಾಲ್ ಮಾಡಿದ್ದಾರೆಂದು ಹಲವು ಸರ್ಕಾರಿ ನೌಕರರು ರೊಚ್ಚಿ ಘಟನೆ ಬೆಳಕಿಗೆ ಬಂದಿದೆ ಯಾಕಿಲ್ಲ ಪಾರದರ್ಶಕತೆ ಯಾಕಿಲ್ಲ ನೀ ಕೊಟ್ಟಿರೋ ಬೈಂಡಿಂಗ್ಸೇ ಇದಾವೆ ನೀವ್ ಕೊಟ್ಟಿರೋ ವಿವೇ ಇದಾವೆ ಚುನಾವಣೆ ಅಂದ್ರೆ ಗೋಪೈತೆನಾ ಬಹಿರಂಗಲ್ವಾ ಯಾಕಿಲ್ ಬಂದ್ರೆ ಎಲ್ಲೇ ಕುತ್ಕರಬೇಕಿತ್ತಲ್ಲ ಒಳಗಡೆ ನೀವು ಆ ಕಡೆ ಬುರಕ್ ಎರಡು ಡೋರ್ ಇದಾವೆ ಇಲ್ಲಿ ಒಂದೇ ಡೋರ್ ಅಲ್ಲ ಇರೋದು

ಎಲೆಕ್ಷನ್ ನಡ್ರಿ ಇವರೆಲ್ಲ ಆಚೆ ಕಳಿಸಿ ಬೀಗ ಹಾಕೋಣ ಇದು ಅಕ್ರಮ ಚುನಾವಣೆ ಚುನಾವಣಾಧಿಕಾರಿ ಮಾಡಿದವ್ರ ಅಕ್ರಮ ಚುನಾವಣೆ ಚುನಾವಣಾಧಿಕಾರಿಗೆ ಬೆಂಗಳೂರಿನ ಕಬ್ಬನ್ ಪಾರ್ಕ್ ಸಮೀಪದ ನೌಕರರ ಸಂಘದ ಕಚೇರಿಗೆ ನಾಮಪತ್ರ ಸಲ್ಲಿಸಲು ಆಗಮಿಸಿದ್ದ ಹಲವು ಇಲಾಖೆಯ ಸರ್ಕಾರಿ ನೌಕರರು ಸಂಘದ ಚುನಾವಣೆ ಪಾರದರ್ಶಕತೆಯಿಂದ ನಡೀತಾ ಇಲ್ಲ ಇದು ಖಂಡನೀಯ ಈ ಕೂಡಲೇ ಚುನಾವಣೆಯನ್ನು ಮುಂದೂಡಿ ಚುನಾವಣಾಧಿಕಾರಿಗಳನ್ನು ಬದಲಾವಣೆ ಮಾಡಿ ಪಾರದರ್ಶಕ ಚುನಾವಣೆ ನಡೆಸುವಂತೆ ಆಗ್ರಹಿಸಿದ್ದಾರೆ ಈ ಕುರಿತು ಮಾತನಾಡಿರುವ ಪಿಡಬ್ಲ್ಯೂ ಇಲಾಖೆ ರಿಜಿಸ್ಟರ್ ಸೋಮಶೇಖರ್ ಸೇರಿ ಹಲವರು ಜನ ಏನು ಮಾತನಾಡಿದ್ರು ಏನಿದು ಗೋಲ್ ಮಾಲ್ ನೋಡೋಣ ಬನ್ನಿ ಲೋಕೋಪಯೋಗಿ ಇಲಾಖೆಯಲ್ಲಿ ನಾಮಪತ್ರ ಸಲ್ಲಿಕೆಯಾದ ಸಲ್ಲಿಕೆ ನಾಮಪತ್ರ ಪರಿಶೀಲನೆ ವೇಳೆಯಲ್ಲಿ ನಿಯಮ ಐವತ್ತ್ಮೂರು ಬಾರ್ ಎ ಅನ್ವಯ ಒಬ್ಬ ಅಭ್ಯರ್ಥಿಗೆ ಯಾರು ಸೂಚಕರು ಅದು ಮೊದಲು ಹಾಕಿರ್ತಾರೋ ಅವ್ರು ಇನ್ನೊಬ್ಬ ಅಭ್ಯರ್ಥಿಗೆ ಹಾಕಿದ್ರೆ ಇಬ್ಬರದು ನಮಗೆ ತಿರಸ್ಕೃತ ಆಗುತ್ತೆ ಅಂತ ಬಯಲಾದಲ್ಲಿದೆ ಆಮೇಲೆ ಇದೇ ಚುನಾವಣಾಧಿಕಾರಿ ಸೂಚನೆ ಪತ್ರದಲ್ಲಿದೆ ಪೇಪರ್ ಕಟಿಂಗ್ಸ್ ಇದೆ ಆದ್ರೂ ಮತ್ತು ಲೆವೆನ್ ಎ ಆ್ಯಂಡ್ ಬಿ ಪ್ರಕಾರ ಪ್ರತಿ ವರ್ಷ ಜನವರಿಯಲ್ಲಿ ಮಾರ್ಚ್ ಒಡೆ ಸದ ಪ್ರತಿಯೊಬ್ಬ ಸದಸ್ಯನು ಶುಲ್ಕ ಕಟ್ಟಬೇಕು ಮೆಂಬರ್ಶಿಪ್ ಶುಲ್ಕ ಅಂತಿದೆ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಶುಲ್ಕನ ಕಟ್ಟೇ ಇಲ್ಲ ಅಭ್ಯರ್ಥಿ ಮಾರ್ಗವಾಗಿ ಅಂತ ಮಾರ್ಗವಾಗಿ ಅಂತಿದೆ ಇರಲಿ ಇಪ್ಪತ್ತೊಂದನೇ ಇಸ್ವಿ ಶುಲ್ಕವನ್ನ ಆ ಕ್ಯಾಂಡಿಡೇಟು ಕಟ್ಟಿಲ್ಲ ಆಮೇಲೆ ಅವನಿಗೆ ಯಾರು ಸೂಚಕರು ಅನುಭೋದರು ಹಾಕಿದ್ದಾರೆ ಇನ್ನೊಬ್ರಿಗೂ ಹಾಕಿದ್ದಾರೆ ನಾ ಎಲ್ಲರೂ ಒಂಬತ್ತು ಜನ ನಾವು ಕ್ಯಾ ಅಭ್ಯರ್ಥಿಗಳಿದ್ದೀವಿ ಕ್ಯಾಂಡಿಡೇಟ್ಸು ಒಂಬತ್ತು ಜನ ಮುಂದೆ ಎಲ್ಲ ಚುನಾಧಿಕಾರಿ ಅನೌನ್ಸ್ ಮಾಡಿದ್ರು ಅವನಿಗೆ ಡಿಸ್ಕ್ವಾಲಿಫೈ ಆಗಿದೆಯಪ್ಪ ನಿಂದಿಲ್ಲ ಸೊ ಇಬ್ಬರು ಮೋಹನ್ ಕುಮಾರ್ ಅಂಡ್ ಪ್ರಿಯದರ್ಶಿ ಇಬ್ಬರೇ ಅಧಿಕೃತವಾಗಿ ಕ್ಯಾಂಡಿಡೇಟು ಅಂತಿಮ ಕಣದಲ್ಲಿದ್ದಾರೆ ಅಂತ ಅನೌನ್ಸ್ ಮಾಡಿ ನಮಗೆಲ್ಲ ಹೋದ್ಮೇಲೆ ಸಂಜೆ ಇನ್ನೊಬ್ಬ ತಿರುಕಸ್ ತಿರಸ್ಕೃತ ಆದ ಒಬ್ಬ ಅಭ್ಯರ್ಥಿನ ಅಲ್ಲಿ ಲೀಸ್ಟಲ್ಲಿ ಹಾಕ್ತೀರಿ ಅಂದರೆ ಯಾವ ಕಾರಣಕ್ಕೆ ಹಾಕ್ತೀರಿ ಅವತ್ತು ನಾವು ಅವ್ರು ಕೊಟ್ಟಿದ್ದೀವಿ ಟೈಮಿಂಗ್ಸ್ ಇದೆ ನೋಡಿ ತೊಗೊಂಡಿದೀವಿ ನಾವು ಅವತ್ತು ಅಕ್ರಮ ತೊಗೊಂಡಿದ್ದೀವಿ ಮತ್ತೆ ಒಂದು ಒಂಬತ್ತರೆ ಕಾಯಿಸಿ ಒಂಬತ್ತುವರೆ ಲೀಸ್ಟ್ ಹಾಕಿ ಈಗಡೆ ಬಾಗಿಲಿಂದ ಓಡೋಗ್ತಾರಲ್ಲ ಇವರೇ ಚುನಾವಣೆ ಮಾಡಕ್ಕೆ ಬಂದಿರಾ ಏನು ಮಾಡೋಕ್ಕೆ ಬಂದಿದ್ದಾರೆ ಇವರು ನಾವು ಒಂದೇ ಬೇಡಿಕೆ ಎಲ್ಲ ಸರ್ಕಾರಿ ನೌಕರರಿಗೆ ಎಲ್ಲ ಒಂದೇ ಬೇಡಿಕೆ ಪಾರದರ್ಶಕತೆ ಚುನಾವಣೆ ಆಗಬೇಕು ಈ ಚುನಾವಣೆ ಅಧಿಕಾರಿ ಏಕಪಕ್ಷ ಇದ್ರೆ ಈ ಚುನಾಧಿಕಾರಿ ಬದಲಾವಣೆ ಮಾಡಲೇಬೇಕು ಒಂದು ಪ್ಲಾನ್ ಮಾಡಿಕೊಂಡೆ ಮಾಡ್ತಾ ಇದಾರೆ ಎಲ್ಲ ಮುಗಿದಿದೆ ಕೋರ್ಟ್ ಹೋದ್ರೆ ಸ್ಟೇ ಕೊಡಲ್ಲ ಏನು ಕೊಡಲ್ಲ ನಮ್ಗೆ ಹದಿನೆಂಟಾಗಿ ಸರ್ಕಾರ ಮಧ್ಯೆ ಪ್ರವೇಶಿಸಿ ಇಂಥ ಇಲ್ಲಿಗಲ್ ಕೆಲಸ ಚುನಾವಣಾಧಿಕಾರನೂ ತೆಗಿಬೇಕು ಅವರೇ ಅವರ ಆಡಳಿತಕಾರಿ ಹಾಕಿ ಚುನಾವಣೆ ನಡೆಸಬೇಕು ಪಾರದರ್ಶಕತೆಯಿಂದ ಸರ್ಕಾರ ಏನು ಹೋಗ್ರಿಗೆ ನಿಜವಾಗ ನ್ಯಾಯ ಕೊಡಿಸ್ಬೇಕು ಸರ್ ಇದೇ ತರ ಚುನಾವಣೆ ನಡೆದ್ರೆ ಏನು ಮಾಡ್ತೀರಾ ಸರ್ ಏನು ಮಾಡೋಕ್ಕಾಗ್ತದೆ ಸರ್ ಹೋರಾಟ ಮಾಡ್ತೀವಿ ಬಿಟ್ಟು ಏನಿದೆ ಇವ್ರೀಗಲ್ ಕೆಲಸ ಮಾಡ್ತಾರ ಏನ್ ಮಾಡ್ಬೇಕು ನಾವು ಚುನಾವಣಾಧಿಕಾರಿ ಅವರೇ ಹೇಳ್ಬೇಕು ಚುನಾವಣಾಧಿಕಾರಿಗಳೇ ಹೇಳ್ಬೇಕು ಇದಕ್ಕೆಲ್ಲ ಹಿಂದೆ ಚುನಾವಣಾಧಿಕಾರಿಗಳೇ ಹೇಳ್ಬೇಕು ಈಗ ಇಷ್ಟೆಲ್ಲ ಮಾಡೋರು ನಾಳೆ ನೌಕರಿ ಬಂದು ಓಟ್ ಹಾಕಿದ್ಮೇಲೆ ಆ ಬ್ಯಾಲೆಟ್ ಬಾಕ್ಸ್ ಚೇಂಜ್ ಮಾಡ್ತಾ ಏನ್ ಗ್ಯಾರಂಟಿ ಮತ ಓದ್ಕೊಂಡು ಚೇಂಜ್ ಮಾಡ್ತಾ ಏನ್ ಗ್ಯಾರಂಟಿ ಇದನ್ನ ಹೆಂಗ್ ಮಾಡೋರು ಸರ್ಕಾರಿ ನೌಕರರೇ ಚುನಾವಣೆನೆ ಈ ತರ ಇದ್ರೆ ಸಾಮಾನ್ಯ ಜನರ ಚುನಾವಣೆ ಆಗಲ್ಲ ಅಂತ ಏನ್ ಸರ್ ಹಂಡ್ ಪರ್ಸೆಂಟ್ ನೀವು ಪ್ರಶ್ನೆ ಮಾಡಿ ಇದ್ರ ಜನಕ್ಕೆ ಮಾಹಿತಿ ಕೊಡಿ ಇಲ್ಲಿ ಎಂತ ಕೆಲಸ ಆಗ್ತಾ ಇದೆ ಅಂತ ಚುನಾವಣಾಧಿಕಾರಿ ಆಗ್ಬೇಕು ಇವರು ರಿಟೈರ್ಡ್ ಆಗಿರೋ ಚುನಾವಣಾಧಿಕಾರಿ ತಂದು ಕೂರಿಸಿದ್ರೆ ಯಾಕಂದ್ರೆ ಅವ್ರು ಕೇಳೋದಕ್ಕೋಸ್ಕರ ಅಲ್ಲ ಅಷ್ಟೇ ಅಲ್ಲ ನಾಳೆ ಕೋರ್ಟ್ ಕೇಸ್ ಹಾಕ್ತಿವಿ ಕೋರ್ಟ್ ಕೇಸ್ ಸಂಪರ ಆಯ್ತು ಯಾರು ಶಿಕ್ಷೆ ಕೊಡ್ಬೇಕು ಅವ್ರು ರಿಟೈರ್ಡ್ ಆಗಿರ್ತಾರೆ ಅದಕ್ಕೆ ಯಾರು ಅದಕ್ಕೆ ನೀವು ಯಾರು ಸರ್ವಿಸ್ ಹೇಳ್ತಾರೋ ಅವ್ರನ್ನ ಚುನಾವಣಾಧಿಕಾರಿ ಮಾಡಿದ್ರೆ ನಾಳೆ ಅಲ್ಲಿ ಪ್ರಶ್ನೆ ಮಾಡಲೇ ಸರಿ ಹೋಗ್ತದೆ ಇವ್ರು ಚುನಾವಣೆ ಮನೆಗೆ ಹೋಗ್ಬಿಟ್ರೆ ಯಾರು ಕೇಳೋರು ಇವರೆಲ್ಲ ಇದನ್ನ ಒಂದೇನು ಸಂಘಟಿತ ಸಂಘಟಿತವಾಗಿ ಒಂದು ಪ್ಲಾನ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ ಇದು ನಿಜಕ್ಕೂ ಪಾರದರ್ಶಕ ಚುನಾವಣೆ ಅಲ್ಲ ಇದು ಅಕ್ರಮ ಈ ಚುನಾವಣೆ ಅಕ್ರಮ ನಡೀತಾ ಇದೆ ದಯಮಾಡಿ ಚುನಾವಧಿಕಾರಿಗಳು ಬಂದು ನಮ್ಮ ಮನವಿನ ಸ್ವೀಕರಿಸ್ಬೇಕು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು सरकारी नो कर रह गए सरकारी नो कर रह गए सरकारी नो कर रह गए नो कॉपी गिला क्या गए सर रमिशन से रख गए वापस बम्बर्ड कर गए